ವಾಣಿ ಡೇಟು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಪ್ರಾತ ಮುರಳಿ ಓಂ ಶಾಂತಿ ಬಾಬ್ದಾದ ಮಧುಬನ ಮಧುರ ಮಕ್ಕಳೇ ಶಾಂತಿ ಬೇಕಂದರೆ ಅಶರೀರಿಯಾಗಿರಿ ಈ ದೇಹದ ಪರಿವೆಯಲ್ಲಿ ಬರುವುದರಿಂದಲೇ ಅಶಾಂತಿ ಆಗುತ್ತದೆ ಆದ್ದರಿಂದ ತನ್ನ ಸ್ವಧರ್ಮದಲ್ಲಿ ಸ್ಥಿತರಾಗಿ ಪ್ರಶ್ನೆ ಯಥಾರ್ಥ ನೆನಪೆಂದರೇನು ನೆನಪಿನ ಸಮಯದಲ್ಲಿ ಯಾವ ಮಾತಿನ ಕಡೆ ವಿಶೇಷವಾಗಿ ಗಮನ ಕೊಡಬೇಕು ಉತ್ತರ ತನ್ನನ್ನು ಈ ದೇಹದಿಂದ ಭಿನ್ನ ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು ಇದೇ ಯಥಾರ್ಥವಾದ ನೆನಪಾಗಿದೆ ಯಾವುದೇ ದೇಹದ ನೆನಪು ಬರಬಾರದು ಅದಕ್ಕಾಗಿ ಬಹಳ ಗಮನ ಕೊಡುವುದು ಅವಶ್ಯಕ ನೆನಪಿನಲ್ಲಿರಲು ಜ್ಞಾನದ ನಶೆ ಏರಿರಲಿ ಬುದ್ಧಿಯಲ್ಲಿರಲಿ ತಂದೆಯು ನಮ್ಮನ್ನು ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ನಾವು ಇಡೀ ಭೂಮಿ ಸಮುದ್ರ ಎಲ್ಲದಕ್ಕೆ ಮಾಲೀಕರಾಗುತ್ತೇವೆ ಗೀತೆ ನಿಮ್ಮನ್ನು ಪಡೆದ ನಾನು ಜಗತ್ತನ್ನೇ ಪಡೆದೆನು ಓಂ ಶಾಂತಿ ಓಂ ಎಂಬುದರ ಅರ್ಥವೇ ಆಗಿದೆ ಅಹಂ ಅಂದರೆ ನಾನು ಆತ್ಮ ಓಂ ಎಂದರೆ ಭಗವಂತನೆಂದು ಮನುಷ್ಯರು ತಿಳಿಯುತ್ತಾರೆ ಆದರೆ ಈ ರೀತಿ ಇಲ್ಲ ಓಂ ಎಂದರೆ ನಾನು ಆತ್ಮ ಇದು ನನ್ನ ಶರೀರವಾಗಿದೆ ಓಂ ಶಾಂತಿ ಎಂದು ಹೇಳುತ್ತೀರಲ್ಲವೇ ನಾನು ಆತ್ಮನ ಸ್ವಧರ್ಮವು ಶಾಂತಿಯಾಗಿದೆ ಆತ್ಮವು ತನ್ನ ಪರಿಚಯವನ್ನು ಕೊಡುತ್ತದೆ ಮನುಷ್ಯರು ಭಲೇ ಓಂ ಶಾಂತಿ ಎಂದು ಕೇಳುತ್ತಾರೆ ಆದರೆ ಓಂನ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ ಓಂ ಶಾಂತಿಯ ಶಬ್ದವು ಒಳ್ಳೆಯದಾಗಿದೆ ನಾವು ಆತ್ಮಗಳಾಗಿದ್ದೇವೆ ನಮ್ಮ ಸ್ವಧರ್ಮವು ಶಾಂತಿಯಾಗಿದೆ ನಾವು ಆತ್ಮಗಳು ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ ಎಷ್ಟು ಸಹಜ ಅರ್ಥವಿದೆ ಯಾವುದೇ ವಿಸ್ತಾರವಾದ ಸುಳ್ಳು ಮಾತುಗಳಿಲ್ಲ ಈ ಸಮಯದ ಮನುಷ್ಯಾತ್ಮರು ಈಗ ಹೊಸ ಪ್ರಪಂಚವೋ ಅಥವಾ ಹಳೆಯ ಪ್ರಪಂಚವೋ ಎಂದು ತಿಳಿದುಕೊಂಡಿಲ್ಲ ಹೊಸ ಪ್ರಪಂಚವು ಮತ್ತೆ ಯಾವಾಗ ಹಳೆಯದಾಗುತ್ತದೆ ಹಳೆಯದರಿಂದ ಯಾವಾಗ ಹೊಸ ಪ್ರಪಂಚ ಆಗುತ್ತದೆ ಎಂಬುದನ್ನು ಯಾರೂ ಅರಿತುಕೊಂಡಿಲ್ಲ ಪ್ರಪಂಚವು ಯಾವಾಗ ಹೊಸದಾಗುತ್ತದೆ ಮತ್ತು ಹೇಗೆ ಹಳೆಯದಾಗುತ್ತದೆ ಎಂಬುದಾಗಿ ಯಾರನ್ನಾದರೂ ಪ್ರಶ್ನಿಸಿದರೆ ಯಾರೂ ತಿಳಿಸುವುದಿಲ್ಲ ಈಗಂತೂ ಕಲಿಯುಗವು ಹಳೆಯ ಪ್ರಪಂಚವಾಗಿದೆ ಸತ್ಯವಕ್ಕೆ ಹೊಸ ಪ್ರಪಂಚವೆಂದು ಕರೆಯಲಾಗುತ್ತದೆ ಒಳ್ಳೆಯದು ಹೊಸದಕ್ಕೆ ಹಳೆಯದಾಗುವುದರಲ್ಲಿ ಎಷ್ಟು ವರ್ಷಗಳು ಹಿಡಿಸುತ್ತವೆ ಇದನ್ನು ಯಾರು ಸಹ ತಿಳಿದುಕೊಂಡಿಲ್ಲ ಮನುಷ್ಯರಾಗಿಯೂ ಇದನ್ನು ಅರಿತುಕೊಂಡಿಲ್ಲ ಇವರಿಗೆ ಪ್ರಾಣಿಗಳಿಗಿಂತಲೂ ಕೀಳೆಂದು ಹೇಳಲಾಗುತ್ತದೆ ಪ್ರಾಣಿಗಳಂತೂ ತಮ್ಮ ಪ್ರತಿ ಏನೂ ಹೇಳಿಕೊಳ್ಳುವುದಿಲ್ಲ ಆದರೆ ಮನುಷ್ಯರು ಹೇಳುತ್ತಾರೆ ಹೇ ಪತೀತ ಪಾವನ ಬನ್ನಿ ಎಂದು ಕರೆಯುತ್ತಾರೆ ಆದರೆ ಅವರನ್ನು ಸ್ವಲ್ಪವೂ ತಿಳಿದೇ ಕೊಂಡಿಲ್ಲ ಪಾವನ ಶಬ್ದವು ಎಷ್ಟು ಚೆನ್ನಾಗಿದೆ ಪಾವನ ಪ್ರಪಂಚ ಸ್ವರ್ಗವು ಹೊಸ ಪ್ರಪಂಚವೇ ಆಗಿರುವುದು ದೇವತೆಗಳ ಚಿತ್ರಗಳು ಇವೆ ಆದರೆ ಈ ಲಕ್ಷ್ಮೀನಾರಾಯಣರು ಹೊಸ ಪಾವನ ಪ್ರಪಂಚದ ಮಾಲೀಕರು ಆಗಿದ್ದಾರೆಂದು ಯಾರೂ ತಿಳಿದುಕೊಂಡಿಲ್ಲ ಇವೆಲ್ಲ ಮಾತುಗಳನ್ನು ಬೇಹದ್ದಿನ ತಂದೆಯೇ ಕುಳಿತು ತಿಳಿಸಿಕೊಡುತ್ತಾರೆ ಹೊಸ ಪ್ರಪಂಚವೆಂದು ಸ್ವರ್ಗಕ್ಕೆ ಹೇಳಲಾಗುತ್ತದೆ ದೇವತೆಗಳಿಗೆ ಸ್ವರ್ಗವಾಸಿಗಳೆಂದು ಹೇಳುತ್ತಾರೆ ಈಗಂತೂ ಹಳೆಯ ಪ್ರಪಂಚ ನರಕವಾಗಿದೆ ಇಲ್ಲಿ ಮನುಷ್ಯರು ನರಕವಾಸಿಗಳಾಗಿದ್ದಾರೆ ಯಾರಾದರೂ ಮರಣ ಹೊಂದಿದಾಗಲೂ ಸ್ವರ್ಗವಾಸಿಗಳಾದರು ಎಂದು ಹೇಳುತ್ತಾರೆ ಅಂದಮೇಲೆ ಇಲ್ಲಿ ನರಕವಾಸಿಗಳಾಗಿದ್ದಾರೆಂದು ಅರ್ಥವಲ್ಲವೇ ಅವರ ಬಾಯಿಂದಲೇ ಹೇಳುತ್ತಾರೆ ಅಂದಮೇಲೆ ಇದು ನರಕವಾಯಿತು ಆದರೆ ನೀವು ನರಕವಾಸಿಗಳಾಗಿದ್ದೀರೆಂದು ಹೇಳಿದರೆ ಕೋಪ ಬಂದು ಬಿಡುತ್ತದೆ ತಂದೆ ತಿಳಿಸುತ್ತಾರೆ ನೋಡಲು ಭಲೆ ಮನುಷ್ಯರಾಗಿದ್ದಾರೆ ಮುಖವು ಮನುಷ್ಯನದಾಗಿದೆ ಆದರೆ ಗುಣಗಳು ಮಂಗನಂತಿದೆ ಇದು ಸಹ ಗಾಯನವಿದೆಯಲ್ಲವೇ ತಾವೇ ಮಂದಿರಗಳಲ್ಲಿ ಹೋಗಿ ದೇವತೆಗಳ ಮುಂದೆ ತಾವು ಸರ್ವಗುಣ ಸಂಪನ್ನರೆಂದು ಹಾಡುತ್ತಾರೆ ಮತ್ತು ತಮಗಾಗಿ ನಾವು ಪಾಪಿ ನೇಚರಾಗಿದ್ದೇವೆ ಎಂದು ಹೇಳಿಕೊಳ್ಳುತ್ತಾರೆ ಆದರೆ ನೀವು ವಿಕಾರಿಗಳಾಗಿದ್ದೀರೆಂದು ನೇರವಾಗಿ ಹೇಳಿದ್ದೇ ಆದರೆ ಕ್ರೋಧಿತರಾಗಿ ಬಿಡುತ್ತಾರೆ ಆದ್ದರಿಂದ ತಂದೆಯು ಕೇವಲ ಮಕ್ಕಳೊಂದಿಗೆ ಕೇಳುತ್ತಾರೆ ಮತ್ತು ತಿಳಿಸಿಕೊಡುತ್ತಾರೆ ಹೊರಗಿನವರೊಂದಿಗೆ ಮಾತನಾಡುವುದಿಲ್ಲ ಏಕೆಂದರೆ ಕಲಿಯುಗಿ ಮನುಷ್ಯರು ನರಕವಾಸಿಗಳಾಗಿದ್ದಾರೆ ಈಗ ನೀವು ಸಂಗಮಯುಗದ ನಿವಾಸಿಗಳಾಗಿದ್ದೀರಿ ನೀವು ಪವಿತ್ರರಾಗುತ್ತಿದ್ದೀರಿ ನಿಮಗೆ ತಿಳಿದಿದೆ ನಾವು ಬ್ರಾಹ್ಮಣರಿಗೆ ಶಿವತಂದೆ ಓದಿಸುತ್ತಿದ್ದಾರೆ ಅವರು ಪತೀತ ಪಾವನನಾಗಿದ್ದಾರೆ ನಾವೆಲ್ಲ ಆತ್ಮಗಳನ್ನು ಕರೆದುಕೊಂಡು ಹೋಗಲು ತಂದೆಯು ಬಂದಿದ್ದಾರೆ ಎಷ್ಟೊಂದು ಸರಳ ಮಾತುಗಳಾಗಿವೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನೀವು ಆತ್ಮಗಳು ಶಾಂತಿಧಾಮದಿಂದ ಪಾತ್ರವನ್ನು ಅಭಿನಯಿಸಲು ಬರುತ್ತೀರಿ ಆದರೆ ಈ ದುಃಖಧಾಮದಲ್ಲಿ ಎಲ್ಲರೂ ದುಃಖಿಯಾಗಿದ್ದಾರೆ ಆದ್ದರಿಂದ ಮನಃಶಾಂತಿ ಹೇಗೆ ಸಿಗುವುದು ಎಂದು ಹೇಳುತ್ತಿರುತ್ತಾರೆ ಆತ್ಮಕ್ಕೆ ಶಾಂತಿ ಹೇಗೆ ಸಿಗುವುದು ಎಂದು ಹೇಳುವುದಿಲ್ಲ ಅರೆ ಓಂ ಶಾಂತಿ ನನ್ನ ಸ್ವಧರ್ಮವು ಶಾಂತಿಯಾಗಿದೆ ಎಂದು ನೀವೇ ಹೇಳುತ್ತೀರಲ್ಲವೇ ಅಂದಮೇಲೆ ಮತ್ತೆ ಶಾಂತಿಯನ್ನೇಕೆ ಬೇಡುತ್ತೀರಿ ತನ್ನನ್ನು ಆತ್ಮವೆಂಬುದನ್ನು ಮರೆತು ದೇಹಾಭಿಮಾನದಲ್ಲಿ ಬಂದು ಬಿಡುತ್ತೀರಿ ಆತ್ಮಗಳಂತೂ ಶಾಂತಿಧಾಮದ ಅಂದ ಅಂದಮೇಲೆ ಮತ್ತು ಈಗ ಶಾಂತಿಯು ಎಲ್ಲಿಂದ ಸಿಗುವುದು ಅಶರೀರಿ ಆದಾಗಲೇ ಶಾಂತಿ ಸಿಗೋದು ಶರೀರದ ಜೊತೆ ಆತ್ಮವಿದೆ ಅಂದ ಮೇಲೆ ಅದಕ್ಕೆ ಅವಶ್ಯವಾಗಿ ಮಾತನಾಡಬೇಕಾಗುತ್ತದೆ ನಡೆದಾಡಬೇಕಾಗುತ್ತದೆ ನಾವು ಆತ್ಮಗಳು ಶಾಂತಿಧಾಮದಿಂದ ಇಲ್ಲಿಗೆ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ ರಾವಣನೇ ನಮ್ಮ ಶತ್ರುವಾಗಿದ್ದಾನೆಂದು ಯಾರು ತಿಳಿದುಕೊಂಡಿಲ್ಲ ಈ ರಾವಣನು ಯಾವಾಗಿನಿಂದ ಶತ್ರುವಾಗಿದ್ದಾನೆಂದು ತಿಳಿದುಕೊಂಡಿಲ್ಲ ದೊಡ್ಡ ದೊಡ್ಡ ವಿದ್ವಾಂಸರು ಪಂಡಿತರು ಯಾರು ಸಹ ರಾವಣ ಯಾರು ಯಾರ ಪ್ರತಿಮೆಯನ್ನು ಮಾಡಿ ಸುಡುತ್ತೇವೆಂದು ಅರಿತುಕೊಂಡಿಲ್ಲ ಜನ್ಮ ಜನ್ಮಾಂತರದಿಂದ ಸುಡುತ್ತಾ ಬಂದಿದ್ದಾರೆ ಆದರೂ ಸಹ ಏನನ್ನು ತಿಳಿದುಕೊಂಡಿಲ್ಲ ರಾವಣ ಯಾರೆಂದು ಯಾರನ್ನಾದರೂ ಕೇಳಿ ಇದೆಲ್ಲವೂ ಕಲ್ಪನೆಯಾಗಿದೆ ಎಂದು ಹೇಳುತ್ತಾರೆ ತಿಳಿದುಕೊಂಡೇ ಇಲ್ಲವೆಂದರೆ ಪ್ರತ್ಯುತ್ತರವನ್ನೇನು ಕೊಡುತ್ತಾರೆ ಶಾಸ್ತ್ರಗಳಲ್ಲಿಯೂ ಇದೆಯಲ್ಲವೇ ಹೇ ರಾಮನೇ ಈ ಸಂಸಾರವನ್ನು ರಚಿಸಿಯೇ ಇಲ್ಲ ಅಂದರೆ ಇದು ಸಂಸಾರವೇ ಇಲ್ಲ ಇದೆಲ್ಲವೂ ಕಲ್ಪನೆಯಾಗಿದೆ ಎಂದು ಬಹಳ ಹೇಳುತ್ತಾರೆ ಕಲ್ಪನೆ ಎಂಬುದರ ಅರ್ಥವೇನು ಇದು ಸಂಕಲ್ಪಗಳ ಪ್ರಪಂಚವೆಂದು ಹೇಳುತ್ತಾರೆ ಯಾರು ಹೇಗೆ ಸಂಕಲ್ಪ ಮಾಡುತ್ತಾರೆಯೋ ಅದು ಆ ರೀತಿಯಾಗಿ ಬಿಡುತ್ತದೆ ಎಂದು ಹೇಳಿಬಿಡುತ್ತಾರೆ ಇದರ ಅರ್ಥವನ್ನು ಸಹ ತಿಳಿದುಕೊಂಡಿಲ್ಲ ತಂದೆಯು ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ ಇದರಲ್ಲಿ ಕೆಲವರು ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ ಕೆಲವರು ತಿಳಿದುಕೊಳ್ಳುವುದೇ ಇಲ್ಲ ಯಾರು ಚೆನ್ನಾಗಿ ತಿಳಿದುಕೊಳ್ಳುವರೋ ಅವರಿಗೆ ಸ್ವಂತ ಮಕ್ಕಳೆಂದು ಹೇಳುತ್ತಾರೆ ಯಾರು ಅರಿತುಕೊಳ್ಳುವುದಿಲ್ಲವೋ ಅವರು ಮಲತಾಯಿ ಮಕ್ಕಳಾದರು ಮಲತಾಯಿ ಮಕ್ಕಳು ವಾರಸುದಾರರಾಗುವರೆ ತಂದೆಯ ಬಳಿ ಸ್ವಂತ ಮಕ್ಕಳು ಇದ್ದಾರೆ ಮಲತಾಯಿ ಮಕ್ಕಳು ಇದ್ದಾರೆ ಸ್ವಂತ ಮಕ್ಕಳು ತಂದೆಯ ಸಂಪೂರ್ಣ ಶ್ರೀಮತದಂತೆ ನಡೆಯುತ್ತಾರೆ ಮಲತಾಯಿ ಮಕ್ಕಳು ನಡೆಯುವುದಿಲ್ಲ ಇವರು ನನ್ನ ಮತದಂತೆ ನಡೆಯುವುದಿಲ್ಲ ರಾವಣನ ಮತದ ಮೇಲೆ ಇದ್ದಾರೆಂದು ತಿಳಿಯುತ್ತಾರೆ ರಾಮ ಮತ್ತು ರಾವಣ ಎರಡು ಶಬ್ದಗಳಿವೆ ಹಾಗೆ ರಾಮರಾಜ್ಯ ಮತ್ತು ರಾವಣ ರಾಜ್ಯ ಈಗ ಸಂಗಮವಾಗಿದೆ ತಂದೆ ತಿಳಿಸುತ್ತಾರೆ ಇವರೆಲ್ಲ ಬ್ರಹ್ಮಕುಮಾರ್ ಕುಮಾರಿಯರು ಶಿವತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಿದ್ದಾರೆ ನೀವು ಪಡೆಯುವಿರಾ ಶ್ರೀಮತದಂತೆ ನಡೆಯುತ್ತೀರಾ ಆಗ ಯಾವ ಮತವೆಂದು ಹೇಳುತ್ತಾರೆ ತಂದೆಯು ಈ ಮತ ಶ್ರೀಮತವನ್ನು ಕೊಡುತ್ತಾರೆ ಪವಿತ್ರರಾಗಿ ನೀವು ಪವಿತ್ರರಾಗಿದ್ದು ಪತಿಯು ನಮ್ಮನ್ನು ಒಪ್ಪದಿದ್ದರೆ ನಾನೇನು ಮಾಡಲಿ ಎಂದು ಹೇಳುತ್ತಾರೆ ತಂದೆಯಂತೂ ನಮ್ಮ ಪತಿ ಪರಮೇಶ್ವರನಾಗಿದ್ದಾರೆ ಏಕೆಂದರೆ ಭಾರತದಲ್ಲಿ ಪತಿಯು ನಮ್ಮ ನಿಮ್ಮ ಗುರು ಇಡೀ ಸರ್ವಸ್ವ ಎಂದು ಕಲಿಸಿಕೊಡಲಾಗುತ್ತದೆ ಆದರೆ ಈ ರೀತಿ ಯಾರೂ ತಿಳಿದುಕೊಳ್ಳುವುದಿಲ್ಲ ಆ ಸಮಯದಲ್ಲಿ ಹೌದು ಎಂದು ಹೇಳುತ್ತಾರೆ ಆದರೆ ಪಾಲಿಸುವುದೇ ಇಲ್ಲ ಆದರೂ ಸಹ ಮಂದಿರಗಳಿಗೆ ಹೋಗುತ್ತಾರೆ ನೀನು ಹೊರಗಡೆ ಹೋಗಬೇಡ ನಾನು ರಾಮನ ಮೂರ್ತಿಯನ್ನು ಮನೆಯಲ್ಲಿಯೇ ತಂದು ಇಡುತ್ತೇನೆ ಮತ್ತು ಅಯೋಧ್ಯ ಮೊದಲಾದ ಕಡೆ ಹೋಗಿ ಏಕೆ ಅಲೆದಾಡುತ್ತೀಯಾ ಎಂದು ಮನುಷ್ಯರು ಹೇಳುತ್ತಾರೆ ಇದಕ್ಕೆ ಒಪ್ಪುವುದಿಲ್ಲ ಇದು ಭಕ್ತಿ ಮಾರ್ಗದ ಅಲೆದಾಟವಾಗಿದೆ ಅವರು ಅವಶ್ಯವಾಗಿ ಅಲೆದಾಡುತ್ತಾರೆ ತಂದೆಯು ಇದನ್ನು ಒಪ್ಪುವುದಿಲ್ಲ ಆದಂತೂ ಅವರ ಮಂದಿರವಾಗಿದೆ ಎಂದು ತಿಳಿಯುತ್ತಾರೆ ಅರೆ ನೀವು ರಾಮನನ್ನು ನೆನಪು ಮಾಡಬೇಕೋ ಅಥವಾ ಮಂದಿರವನ್ನು ಆದರೆ ತಿಳಿದುಕೊಳ್ಳುವುದೇ ಇಲ್ಲ ಭಕ್ತಿ ಮಾರ್ಗದಲ್ಲಿ ಹೇ ಭಗವಂತ ಸದ್ಗತಿ ಮಾಡಿ ಎಂದು ಕೇಳುತ್ತಾರೆ ಏಕೆಂದರೆ ಅವರೊಬ್ಬರೇ ಸರ್ವರ ಸದ್ಗತಿದಾತನಾಗಿದ್ದಾರೆ ಮೇಲೆ ಅವರು ಯಾವಾಗ ಬರುತ್ತಾರೆ ಎಂಬುದನ್ನು ಸಹ ತಿಳಿದುಕೊಂಡಿಲ್ಲ ತಂದೆಯು ತಿಳಿಸುತ್ತಾರೆ ರಾವಣನೇ ನಿಮ್ಮ ಶತ್ರುವಾಗಿದ್ದಾನೆ ರಾವಣನದು ವಿಚಿತ್ರವೇನೆಂದರೆ ರಾವಣನನ್ನು ಸುಡುತ್ತಾ ಬಂದಿದ್ದಾರೆ ಆದರೆ ಸಾಯೋದೇ ಇಲ್ಲ ರಾವಣನೆಂದರೆ ಯಾರೆಂಬುದನ್ನು ಸಹ ತಿಳಿದುಕೊಂಡಿಲ್ಲ ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನಮಗೆ ಬೇಹದ್ದಿನ ತಂದೆಯಿಂದ ಆಸ್ತಿಯು ಸಿಗುತ್ತದೆ ಜಯಂತಿಯನ್ನು ಆಚರಿಸುತ್ತಾರೆ ಆದರೆ ಶಿವನನ್ನು ಸಹ ಅರಿತುಕೊಂಡಿಲ್ಲ ಸರ್ಕಾರದವರಿಗೂ ಸಹ ನೀವು ತಿಳಿಸುತ್ತೀರಿ ಶಿವನು ಭಗವಂತನಾಗಿದ್ದಾನೆ ಅವರೇ ಕಲ್ಪಕಲ್ಪವು ಬಂದು ಭಾರತವನ್ನು ನರಕವಾಸಿಯಿಂದ ಸ್ವರ್ಗವಾಸಿ ಭಿಕ್ಷುಕನಿಂದ ರಾಜಕುಮಾರನನ್ನಾಗಿ ಮಾಡುತ್ತಾರೆ ಪತಿತರನ್ನು ಪಾವನ ಮಾಡುತ್ತಾರೆ ಅವರೇ ಸರ್ವರ ಸದ್ಗತಿದಾತನಾಗಿದ್ದಾರೆ ಈ ಸಮಯದಲ್ಲಿ ಎಲ್ಲ ಮನುಷ್ಯಾತ್ಮರು ಇಲ್ಲಿದ್ದಾರೆ ಕ್ರಿಸ್ತನ ಆತ್ಮವು ಸಹ ಯಾವುದಾದರೊಂದು ಜನ್ಮದಲ್ಲಿಯೇ ಇಲ್ಲಿಯೇ ಇದೆ ಹಿಂತಿರುಗಿ ಹೋಗಲು ಯಾರಿಗೂ ಸಾಧ್ಯವಿಲ್ಲ ಇವರೆಲ್ಲರ ಸದ್ಗತಿ ಮಾಡುವವರು ಒಬ್ಬರೇ ತಂದೆಯಾಗಿದ್ದಾರೆ ಅವರು ಭಾರತದಲ್ಲಿಯೇ ಬರುತ್ತಾರೆ ವಾಸ್ತವದಲ್ಲಿ ಯಾರು ಸದ್ಗತಿ ಮಾಡುವರೋ ಅವರ ಭಕ್ತಿಯನ್ನೇ ಮಾಡಬೇಕಾಗಿದೆ ಆ ನಿರಾಕಾರ ತಂದೆಯು ಇಲ್ಲವಂತೂ ಇಲ್ಲ ಯಾವಾಗಲೂ ಅವರು ಮೇಲಿದ್ದಾರೆಂದು ತಿಳಿದೇ ನೆನಪು ಮಾಡುತ್ತಾರೆ ಕೃಷ್ಣನನ್ನು ಮೇಲಿದ್ದಾನೆಂದು ತಿಳಿಯೋದಿಲ್ಲ ಮತ್ತೆಲ್ಲರನ್ನೂ ಇಲ್ಲಿ ಕೆಳಗೆ ನೆನಪು ಮಾಡುತ್ತಾರೆ ಕೃಷ್ಣನನ್ನು ಇಲ್ಲಿಯೇ ನೆನಪು ಮಾಡುತ್ತಾರೆ ನೀವು ಮಕ್ಕಳದೇ ಯಥಾರ್ಥವಾದ ನೆನಪಾಗಿದೆ ನೀವು ತಮ್ಮನ್ನು ಈ ದೇಹದಿಂದ ಭಿನ್ನ ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತೀರಿ ತಂದೆಯು ತಿಳಿಸುತ್ತಾರೆ ನಿಮಗೆ ಯಾವುದೇ ದೇಹವು ನೆನಪಿಗೆ ಬರಬಾರದು ಈ ಗಮನವನ್ನಿಡುವುದು ಅವಶ್ಯಕವಾಗಿದೆ ನೀವು ತನ್ನನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ತಂದೆಯು ನಮ್ಮನ್ನು ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಇಡೀ ಸಾಗರ ಆಕಾಶ ಭೂಮಿ ಎಲ್ಲದರ ಮಾಲೀಕರನ್ನಾಗಿ ಮಾಡುತ್ತಾರೆ ಈಗಂತೂ ಎಷ್ಟೊಂದು ತುಂಡು ತುಂಡಾಗಿ ಬಿಟ್ಟಿದೆ ಒಬ್ಬರು ಇನ್ನೊಬ್ಬರ ಜಾಗದಲ್ಲಿ ಬರಲು ಬಿಡುವುದಿಲ್ಲ ಸತ್ಯಗದಲ್ಲಿ ಈ ಮಾತುಗಳು ಇರುವುದಿಲ್ಲ ಭಗವಂತನು ಒಬ್ಬರೇ ಆಗಿದ್ದಾರೆ ಎಲ್ಲರೂ ತಂದೆಯರೇ ತಂದೆಯರಾಗಿದ್ದಾರೆ ಎಂದಲ್ಲ ಹಿಂದೂ ಚೀನಿ ಭಾಯಿ ಭಾಯಿ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಸಹೋದರ ಸಹೋದರ ಎಂದು ಹೇಳುತ್ತಾರೆ ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ ಹಿಂದೂ ಮುಸಲ್ಮಾನರು ಸಹೋದರ ಸಹೋದರಿ ಎಂದು ಹೇಳುವುದಿಲ್ಲ ಆತ್ಮಗಳು ಪರಸ್ಪರ ಎಲ್ಲರೂ ಸಹೋದರರಾಗಿದ್ದಾರೆ ಆದರೆ ಈ ಮಾತನ್ನು ಅರಿತುಕೊಂಡಿಲ್ಲ ಶಾಸ್ತ್ರ ಮೊದಲಾದವುಗಳನ್ನು ಕೇಳುತ್ತಾ ಸತ್ಯ ಸತ್ಯವೆಂದು ಹೇಳುತ್ತಿರುತ್ತಾರೆ ಅರ್ಥವೇನೂ ಇಲ್ಲ ವಾಸ್ತವದಲ್ಲಿ ಇಲ್ಲಿ ಸುಳ್ಳು ಅಸತ್ಯವಿದೆ ಸತ್ಯಖಂಡದಲ್ಲಿ ಸತ್ಯವೇ ಸತ್ಯವನ್ನು ಹೇಳುತ್ತಾರೆ ಇಲ್ಲಿ ಅಸತ್ಯವೇ ಅಸತ್ಯವಿದೆ ನೀವು ಸುಳ್ಳು ಹೇಳಿದರೆಂದು ಯಾರಿಗಾದರೂ ಹೇಳಿದರೆ ಅವರು ಮುನಿಸಿಕೊಳ್ಳುತ್ತಾರೆ ನೀವು ಸತ್ಯವನ್ನು ಹೇಳಿದರೂ ಸಹ ಕೆಲವರು ನಿಂದನೆ ತೊಡಗುತ್ತಾರೆ ಈಗ ತಂದೆಯೇನಂತೂ ನೀವು ಬ್ರಾಹ್ಮಣರೇ ಅರಿತುಕೊಂಡಿದ್ದೀರಿ ನೀವು ಮಕ್ಕಳು ಈಗ ದೈವಿ ಗುಣಗಳನ್ನು ಧಾರಣೆ ಮಾಡುತ್ತೀರಿ ನಿಮಗೆ ತಿಳಿದಿದೆ ಈಗ ಪಂಚತತ್ವಗಳು ತಮೋ ಪ್ರಧಾನವಾಗಿದೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯರು ಭೂತಗಳ ಪೂಜೆ ಮಾಡುತ್ತಾರೆ ಭೂತಗಳ ನೆನಪೇ ಇರುತ್ತದೆ ತಂದೆಯು ತಿಳಿಸುತ್ತಾರೆ ತನ್ನನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಭೂತಗಳನ್ನು ನೆನಪು ಮಾಡಬೇಡಿ ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ಬುದ್ಧಿಯೋಗವನ್ನು ತಂದೆಯ ಜೊತೆ ಜೋಡಿಸಿ ಈಗ ಆತ್ಮ ಅಭಿಮಾನಿಗಳಾಗಬೇಕಾಗಿದೆ ತಂದೆಯನ್ನು ಎಷ್ಟು ನೆನಪು ಮಾಡುತ್ತಿರೋ ಅಷ್ಟು ವಿಕರ್ಮಗಳು ವಿನಾಶ ಆಗುವುದು ಜ್ಞಾನದ ಮೂರನೇ ನೇತ್ರವು ನಿಮಗೆ ಸಿಗುತ್ತದೆ ಈಗ ನೀವು ವಿಕರ್ಮ ಜೀತರಾಗಬೇಕಾಗಿದೆ ಅದು ಅಂದರೆ ಸತ್ಯುಗ ಜೀತ ಸಂವತ್ಸರವಾಗಿದೆ ಇದು ವಿಕರ್ಮಿ ಸಂವತ್ಸರವಾಗಿದೆ ನೀವು ಯೋಗ ಬಲದಿಂದ ವಿಕರ್ಮಗಳ ಮೇಲೆ ಜಯವನ್ನು ಗಳಿಸುತ್ತೀರಿ ಭಾರತದ ಯೋಗವು ಪ್ರಸಿದ್ಧವಾಗಿದೆ ಮನುಷ್ಯರು ತಿಳಿದುಕೊಂಡಿಲ್ಲ ಸನ್ಯಾಸಿಗಳು ಸಹ ವಿದೇಶದಲ್ಲಿ ಹೋಗಿ ನಾವು ಭಾರತದ ಯೋಗವನ್ನು ಕಲಿಸಲು ಬಂದಿದ್ದೇವೆ ಎಂದು ಹೇಳುತ್ತಾರೆ ಇವರು ಹಠಯೋಗಿ ಆಗಿದ್ದಾರೆಂದು ಇವರು ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ ಎಂಬುದು ವಿದೇಶರಿಗೆ ತಿಳಿದೇ ಇಲ್ಲ ನೀವು ರಾಜ ಋಷಿಗಳಾಗಿದ್ದೀರಿ ಅವರು ಹದ್ದಿನ ಸನ್ಯಾಸಿಗಳು ನೀವು ಬೇಹದ್ದಿನ ಸನ್ಯಾಸಿಗಳಾಗಿದ್ದೀರಿ ರಾತ್ರಿ ಹಗಲಿನ ಅಂತರವಿದೆ ನೀವು ಬ್ರಾಹ್ಮಣರ ವಿನಃ ಮತ್ತಾರು ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ ನೀವು ಹೊಸ ಮಾತುಗಳಾಗಿವೆ ಹೊಸ ವ್ಯಕ್ತಿಗಳು ಇದನ್ನು ಅರಿತುಕೊಳ್ಳಲು ಸಾಧ್ಯವಿಲ್ಲ ಆದ್ದರಿಂದ ಹೊಸಬರಿಗೆ ಎಂದೂ ಅನುಮತಿ ಕೊಡುವುದಿಲ್ಲ ಇದು ಇಂದ್ರ ಸಭೆಯಾಗಿದೆ ಅಲ್ಲವೇ ಈ ಸಮಯದಲ್ಲಿ ಎಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ ಸತ್ಯುಗದಲ್ಲಿ ನೀವು ಪಾರಸ್ ಬುದ್ಧಿಯವರಾಗುತ್ತೀರಿ ಈಗ ಸಂಗಮವಾಗಿದೆ ತಂದೆ ವಿನಃ ಮತ್ತಾರು ಕಲ್ಲಿನ ಸಮಾನರಿಂದ ಪಾರಸ್ ಬುದ್ಧಿ ಸಮಾನರನ್ನಾಗಿ ಮಾಡಲು ಸಾಧ್ಯವಿಲ್ಲ ಇಲ್ಲಿ ನೀವು ಪಾರಸ್ ಬುದ್ಧಿಯವರಾಗಲು ಬಂದಿದ್ದೀರಿ ಅವಶ್ಯವಾಗಿ ಭಾರತವು ಚಿನ್ನದ ಪಕ್ಷಿಯಾಗಿತ್ತಲ್ಲವೇ ಈ ನಾರಾಯಣರು ವಿಶ್ವದ ಮಾಲೀಕರಾಗಿದ್ದರು ಇವರು ಎಂದಾದರೂ ರಾಜ್ಯ ಮಾಡುತ್ತಿದ್ದರು ಎಂಬುದು ಯಾರಿಗೂ ತಿಳಿದಿಲ್ಲ ಇಂದಿಗೆ ಐದು ಸಾವಿರ ವರ್ಷಗಳ ಮೊದಲು ಇವರ ರಾಜ್ಯವಿತ್ತು ಇವರು ಮತ್ತೆ ಎಲ್ಲಿ ಹೋದರು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡರೆಂದು ನೀವು ಹೇಳುತ್ತೀರಿ ಈಗ ತಮೋ ಪ್ರಧಾನರಾಗಿದ್ದಾರೆ ಮತ್ತೆ ತಂದೆ ಮೂಲಕ ಸತೋಪ್ರಧಾನರಾಗುತ್ತಿದ್ದಾರೆ ತತತ್ವಂ ಈ ಜ್ಞಾನವನ್ನು ತಂದೆ ವಿನಃ ಮತ್ಯಾವ ಸಾಧು ಸಂತ ತಿಳಿಸಲು ಸಾಧ್ಯವಿಲ್ಲ ಅದು ಭಕ್ತಿ ಮಾರ್ಗವಾಗಿದೆ ಇದು ಜ್ಞಾನ ಮಾರ್ಗವಾಗಿದೆ ನೀವು ಮಕ್ಕಳ ಬಳಿ ಯಾವ ಒಳ್ಳೊಳ್ಳೆ ಗೀತೆಗಳಿವೆಯೋ ಅದನ್ನು ಕೇಳಿದಾಗ ರೋಮಾಂಚನವಾಗಿ ನಿಂತು ಬಿಡುತ್ತೀರಿ ಖುಷಿಯ ನಶೆಯು ಒಮ್ಮೆಲೆ ಏರಿಬಿಡುವುದು ಮತ್ತು ಆ ನಶೆಯು ಸ್ಥಿರವಾಗಿರಬೇಕು ಇದು ಜ್ಞಾನಾಮೃತವಾಗಿದೆ ಹೇಗೆ ಇವರು ಮದ್ಯಪಾನ ಸೇವಿಸಿದರೆ ನಶೆಯು ಏರಿಬಿಡುತ್ತದೆ ಇದಂತೂ ಜ್ಞಾನಾಮೃತವಾಗಿದೆ ನಿಮ್ಮ ನಶೆಯು ಸದಾ ಏರಿರಬೇಕು ಎಂದು ಇಳಿಯಬಾರದು ನೀವು ಈ ಲಕ್ಷ್ಮೀನಾರಾಯಣರನ್ನು ನೋಡಿ ಎಷ್ಟೊಂದು ಖುಷಿಯಾಗುತ್ತೀರಿ ಏಕೆಂದರೆ ನಿಮಗೆ ತಿಳಿದಿದೆ ನಾವು ಶ್ರೀಮತದಂತೆ ಪುನಃ ಶ್ರೇಷ್ಠಾಚಾರಿಗಳಾಗುತ್ತಿದ್ದೇವೆ ಇಲ್ಲಿ ನೋಡುತ್ತಿದ್ದರೂ ಸಹ ಬುದ್ಧಿಯೋಗವು ತಂದೆ ಮತ್ತು ಆಸ್ತಿಯಲ್ಲಿ ತೊಡಗಿರಲಿ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಬ್ ದಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ ಧಾರಣೆಗಾಗಿ ಮುಖ್ಯ ಸಾರ ಮೊದಲನೇದು ವಿಕರ್ಮಾಜೀತರಾಗಲು ಜೀತರಾಗಲು ಯೋಗ ಬಲದಿಂದ ವಿಕರ್ಮಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳಬೇಕಾಗಿದೆ ಇಲ್ಲಿ ನೋಡುತ್ತಿದ್ದರೂ ಬುದ್ಧಿಯೋಗವು ತಂದೆ ಮತ್ತು ಆಸ್ತಿಯಲ್ಲಿ ತೊಡಗಿರಲಿ ಎರಡನೇ ಪಾಯಿಂಟ್ ತಂದೆಯ ಆಸ್ತಿಯ ಮೇಲೆ ಸಂಪೂರ್ಣ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸ್ವಂತ ಮಕ್ಕಳಾಗಬೇಕಾಗಿದೆ ಒಬ್ಬ ತಂದೆಯ ಶ್ರೀಮತದ ಅನುಸಾರವೇ ನಡೆಯಬೇಕಾಗಿದೆ ತಂದೆಯು ಏನನ್ನು ತಿಳಿಸುತ್ತಾರೆಯೋ ಅದನ್ನು ತಿಳಿದುಕೊಂಡು ಅನ್ಯರಿಗೂ ತಿಳಿಸಬೇಕಾಗಿದೆ ವರದಾನ ದಿವ್ಯ ಬುದ್ಧಿಯ ಲಿಫ್ಟ್ ಮೂಲಕ ಮೂರು ಲೋಕಗಳ ಸಂಚಾರ ಮಾಡುವಂತಹ ಯೋಗಿ ಭವ ಯುಗದಲ್ಲಿ ಎಲ್ಲ ಮಕ್ಕಳಿಗೆ ದಿವ್ಯ ಬುದ್ಧಿಯ ಲಿಫ್ಟ್ ಸಿಗುತ್ತದೆ ಈ ಸುಂದರವಾದ ಲಿಫ್ಟ್ ಮೂಲಕ ಮೂರು ಲೋಕಗಳಿಗೆ ಎಲ್ಲೇ ಬೇಕೋ ಅಲ್ಲಿಗೆ ತಲುಪಬಹುದು ಕೇವಲ ಸ್ಮೃತಿಯ ಸ್ವಿಚ್ ಆನ್ ಮಾಡಿ ಆಗ ಸೆಕೆಂಡ್ನಲ್ಲಿ ಅಲ್ಲಿಗೆ ತಲುಪಿ ಬಿಡುವಿರಿ ಮತ್ತು ಎಷ್ಟು ಸಮಯ ಯಾವ ಲೋಕದ ಅನುಭವ ಮಾಡಲು ಇಚ್ಛಿಸುವಿರೋ ಅಷ್ಟು ಸಮಯ ಆ ಸ್ಥಿತಿಯಲ್ಲಿ ಇರಬಹುದು ಈ ಲಿಫ್ಟನ್ನು ಉಪಯೋಗಿಸಲು ಅಮೃತ ಬೆಳೆ ಎಚ್ಚರಿಕೆಯಾಗಿದ್ದು ಸ್ಮೃತಿಯ ಸ್ವಿಚ್ ಆನ್ ಯಥಾರ್ಥ ರೀತಿಯಿಂದ ಸೆಟ್ ಮಾಡಿಕೊಳ್ಳಿ ಅಧಿಕಾರಿಯಾಗಿದ್ದುಕೊಂಡು ಈ ಅನ್ನು ಕಾರ್ಯದಲ್ಲಿ ತೊಡಗಿಸಿ ಆಗ ಸಹಜ ಬಿಡುವಿರಿ ಪರಿಶ್ರಮ ಸಮಾಪ್ತಿಯಾಗಿ ಬಿಡುವುದು ಸ್ಲೋಗನ್ ಮನಸ್ಸನ್ನು ಸದಾ ಮೋಜಿನಲ್ಲಿಡಿ ಇದೇ ಜೀವನ ನಡೆಸುವ ಕಲೆಯಾಗಿದೆ ಅವ್ಯಕ್ತ ಸೂಚನೆ ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ ಏಕಾಂತವಾಸಿಯ ಡಬಲ್ ಅರ್ಥವಿದೆ ಕೇವಲ ಹೊರಗಡೆಯ ಏಕಾಂತವಲ್ಲ ಆದರೆ ಒಬ್ಬರ ಅಂತ್ಯದಲ್ಲಿ ಮುಳುಗಿ ಹೋಗುವುದು ಏಕಾಂತ ಇಲ್ಲವೆಂದರೆ ಕೇವಲ ಹೊರಗಡೆಯ ಏಕಾಂತವಾದರೆ ಬೇಜಾರಾಗುವುದು ಹೇಳುವಿರಿ ಗೊತ್ತಿಲ್ಲ ದಿನವನ್ನು ಹೇಗೆ ಕಳೆಯುವುದು ಆದರೆ ಒಬ್ಬ ತಂದೆಯ ಅಂತ್ಯದಲ್ಲಿ ಮುಳುಗಿ ಹೋಗಬೇಕು ಹೇಗೆ ಸಾಗರನ ಆಳದಲ್ಲಿ ಹೋದರೆ ಖಜಾನೆಯು ಸಿಗುತ್ತದೆ ಹಾಗೇ ಒಬ್ಬರ ಅಂತ್ಯದಲ್ಲಿ ಹೋದರೆ ಅರ್ಥಾತ್ ತಂದೆಯಿಂದ ಏನು ಪ್ರಾಪ್ತಿಗಳು ಸಿಕ್ಕಿವೆ ಅದರಲ್ಲಿ ಮುಳುಗಿ ಹೋಗಿ